ಬಸ್ಸು ಇನ್ನೊಂದು ನೀವೇನು ಮಾಡ್ತೀರ ಮಾಡಿ, ನಮ್ಮ ದೇವರಾಜನು ಎಲ್ಲ ಒಂದು ಟೀಮ್ ಮಾಡಿಬಿಟ್ಟು ಬಿಡ್ತೀನಿ ಮುಂದಕ್ಕೆ ಜನ ಸೇರಿಸೋದಕ್ಕೂ ಇನ್ನೂ ಮಾಡೋಣ, ಜೋರಾಗಿ ಮಾಡೋಣ, ಶಕ್ತಿ ಇದೆ. ಸೊ ಹಾಗಾಗಿ ಅವರ ಒಂದು ಇವತ್ತು ತ್ಯಾಗ ಇದೆಯಲ್ಲ, ಭಾಳಷ್ಟು ಚುನಾವಣೆಗಳು ಬಂತು, ರಾಜಕಾರಣ ಬಂತು, ಹಲವಾರು ಆರೋಪ ಪ್ರತ್ಯಾರೋಪ ಆಗಿರೋ ಸಹಜ ಇಲ್ಲಿ. ಆದರೆ ಇವತ್ತು ಅವ್ರನ್ನ ಭಾಳ ಹತ್ತಿರವಾಗಿ ಗಮನಿಸಿದಾಗ, ನಾನು ರಾಜಣ್ಣ ಅವ್ರನ್ನ ಭಾಳ ಹತ್ತಿರವಾಗಿ ಗಮನಿಸಿದಾಗ ಅವರ ವ್ಯಕ್ತಿತ್ವನೇ ಬೇರೆ ಇದೆ. ನಾನು ಹೇಳ್ತಿದ್ದೆ, ಸರ್ ಜನ ಇಲ್ಲಿ ಹೇಳೋದೇ ಒಂಥರ, ನೀವು ಇರೋದೇ ಒಂಥರ ಇರೋ ಸರ್ ಇಲ್ಲಿ ಅಂತೇಳಿ. ಭಾಳ ಯಾರಿಗೂ ಕೂಡ ಅನ್ಯಾಯ ಮಾಡಬೇಕು ಅಂತೇಳಿ ಅಥವಾ ಯಾರನ್ನ ಟಾರ್ಗೆಟ್ ಮಾಡಬೇಕು ಅಂತೇಳಿ ಯಾರನ್ನ ತುಳಿಬೇಕು ಅನ್ನೋ ಭಾವನೆ ಆ ಮನುಷ್ಯನಿಗಿಲ್ಲ. ಎಲ್ಲರೂ ಚೆನ್ನಾಗಿರ್ಬೇಕು ಬಿಡು, ನಮ್ಮ ಕೈಲೇನು ಶಕ್ತಿ ಐತೋ ಒಳ್ಳೇದು ಮಾಡ್ಬಿಡೋಣ ಗೌರಿಶಂಕರ್ ಅಂತ ನನಗೆ ಅವರೇ ಖುದ್ದಾಗಿ ಮಾತಾಡೋಂಥ ವಿಚಾರ ಇದೆ. ದಯವಿಟ್ಟು ಎಲ್ರಿಗೂ ಮಾಹಿತಿ ಕೊಟ್ಬಿಡಿ ಇದು. ಇಲ್ಲ ಮನೆ ಸೇರ್ಕೊಬಿಡ್ತೀನಿ, ಇಲ್ಲ ರಾಜಕಾರಣ ಮಾಡೋಣ ನಮಗೆ ಯಾವುದೇ ಕಾರಣ. ಈಗ ನಾವೆಲ್ಲರೂ ಅಣ್ಣ ತಮ್ಮದಿರ್ತಾ ಇದ್ದೀವಿ. ನನಗೆ ರಾಜಣ್ಣ ಅವ್ರಿಗೆ ರಾಜೇಂದ್ರ ಮತ್ತೆ ಅವರ ಇನ್ನೊಬ್ಬರ ಹೆಸರು ರವೀಂದ್ರ, ಇಬ್ಬರೇ ಮಕ್ಕಳಲ್ಲ, ನಾನು ಕೂಡ ಅವ್ರ ದೊಡ್ಡ ಮಗ ಇದ್ದಂಗೆ ಈಗ ಅಲ್ಲಿ. ಈಗ ಅಂಥದ್ದೆಲ್ಲ ಒಂದು ಕಡೆ ನಾವೆಲ್ಲರೂ ಕೂಡ ಒಟ್ಟಿಗೆ ಹೋಗ್ಬೇಕಲ್ಲ. ಸೊ ಆ ಭಾವನೆ ಒಂದ್ಸರಿ ಪ್ರೀತಿ ಕೊಟ್ಬಿಟ್ರೆ ಪ್ರೀತಿ ಹಂಚೋ ಜನ ನಾವು. ಸೊ ಹಾಗಾಗಿ ನಾವೆಲ್ಲರೂ ಕೂಡ ಕೇವಲ ಕಾರ್ಯಕ್ರಮಕ್ಕೆ ಸೇರಿಲ್ಲ, ನಾವು ಹೇಳಿದ್ದೀವಿ, ನಾನು ರಾಜೇಂದ್ರ ವೆಂಕಟೇಶಣ್ಣ ಎಲ್ಲರೂ ಕೂಡ ಒಟ್ಟಿಗೆ ತಿಂಗಳಿಗೆ ಒಂದ್ಸರಿ ಮೀಟಿಂಗ್ ಮಾಡೋಣ, ಪಕ್ಷ ಕಟ್ಟೋಣ. ಈಗ ನಂಗೆ ಸಮಸ್ಯೆ ಐತೆ, ನೀವು ಬಂದು ಸಾಥ್ ಕೊಡಿ, ನೀವು ಬಂದು ಸಾಥ್ ಕೊಡಬೇಕು ಅಂತ ಮಾಹಿತಿ ಕೊಟ್ಟಿದ್ದೀವಿ. ಮಧುಗಿರಿಗೆ ಹೋಗ್ಬೇಕಾ ನಾವು ಹೋಗ್ತೀವಿ, ವೆಂಕಟೇಶಣ್ಣ ಹೋಗ್ತಾರೆ. ಪಾವಗಡ ಹೋಗ್ಬೇಕಾ ರಾಜೇಂದ್ರ ಅವರು, ನಾವು, ಗೋವಿಂದರಾಜು ಮತ್ತೆ ಎಲ್ಲರೂ ಪಾವಗಡ ಹೋಗ್ತೀವಿ. ಈ ಥರ ಒಗ್ಗಟ್ಟಾಗಿ ಒಂದು ತಾಯಿ ಮಕ್ಕಳ ಥರ ಹೋಗ್ಬೇಕು ಅಂತ ಡಿಸೈಡ್ ಮಾಡಿದ್ದೀವಿ, ಪಕ್ಷ ಕಟ್ಟಬೇಕು ಅನ್ನೋ ಉದ್ದೇಶ ಇಟ್ಕೊಂಡು. ಸೊ ಹಾಗಾಗಿ ನಿಮ್ಮೆಲ್ಲರೂ ಸಹಕಾರ ಆಶೀರ್ವಾದ ವಿಶೇಷವಾಗಿ ಇರಲಿ. ZPTP ಚುನಾವಣೆಗಳು ಸ್ವಲ್ಪ ನೀವು MLC ಸಾಹೇಬರು ನಮಗೆ ಕ್ಯಾಟಗರಿ ಬಂದಾಗ ಸ್ವಲ್ಪ ನೀವು ಸಹಕಾರ ಕೊಡ್ಬೇಕು ನನಗೆ ದಯವಿಟ್ಟು.